ಎಲ್ಲರಿಗೂ ಮೊದಲನೇದಾಗಿ NAGU nine BHAKTHI SAMAACHAARA ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಮನಿ ಮೋಟಿವೇಶನ್ ವಿಡಿಯೋದಲ್ಲಿ ಅಂದರೆ ಈ ಟಿಪ್ಪಲ್ಲಿ ನಿಮಗೆ ಏನು ಶೇರ್ ಮಾಡ್ತಿದ್ದೀನಿ ಅಂದರೆ, ಏಲಕ್ಕಿ ಹಾರದಿಂದ ಪೂಜೆ ಮಾಡೋದ್ರಿಂದ ಧನಾಗಮನೆ ಆಗುತ್ತೆ, ನೆಗೆಟಿವ್ ಎನರ್ಜಿ ಎಲ್ಲ ಹೋಗುತ್ತೆ. ಸ್ವಾಮಿ ವೆಂಕಟೇಶ್ವರನಿಗೆ ಶನಿವಾರ ದಿವಸ ಏಲಕ್ಕಿ ಹಾರದಿಂದ ಪೂಜೆ ಮಾಡಬೇಕು. ಆದರೆ ಈ ಏಲಕ್ಕಿ ಹಾರವನ್ನು ಯಾವ ರೀತಿ ತಯಾರು ಮಾಡ್ಕೊಬೇಕು, ಎಷ್ಟು ಶನಿವಾರ ಪೂಜೆ ಮಾಡಬೇಕು, ಪೂಜೆ ವಿಧಾನ ಏನು ಅನ್ನೋದನ್ನು ನಾನು ಪೂರ್ತಿ ವಿಡಿಯೋ ಮಾಡಿದ್ದೀನಿ. ಆ ಲಿಂಕನ್ನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡಿದ್ದೀನಿ. ಜೊತೆಗೆ ಈ ಒಂದು ವಿಧಾನವನ್ನು ಫಾಲೋ ಮಾಡೋದ್ರಿಂದ ನಿಮಗೆ ಯಥೇಚ್ಛವಾಗಿ ಧನಾಗಮನ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಅದು ಮಿಸ್ ಮಾಡದೆ ಹೇಗೆ ಅನ್ನೋದನ್ನು ವಿಡಿಯೋ ಮುಖಾಂತರ ನೋಡಲೇ ಬಿಡಿ. ಇದು ಕೈಯಿಂದ ಮಾಡೋದು ಆಗಿರೋದ್ರಿಂದ ನಿಮಗೆ ಧನಾಗಮನ ಯಥೇಚ್ಛವಾಗುತ್ತೆ. ಆರ್ಟಿಫಿಷಿಯಲ್ದು ತಂದು ಹಾಕೋದ್ರಿಂದ ನಮಗೆ ಫಲ ಅಷ್ಟಕ್ಕಷ್ಟೇ ಇರುತ್ತೆ. ಹಾಗಾಗಿ ನೀವು ಕೈಯಿಂದ ತಯಾರು ಮಾಡಿ ಹಾಕಬೇಕು. ಅದು ಯಾವ ರೀತಿ ಅನ್ನೋದನ್ನು ನಾನು ವಿಡಿಯೋದಲ್ಲಿ ಫುಲ್ಲಾಗಿ ಹೇಳಿದ್ದೀನಿ. ಮಿಸ್ ಮಾಡದೆ ವಿಡಿಯೋ ಲಿಂಕನ್ನು ಒತ್ತಿ ಫುಲ್ ವಿಡಿಯೋ ವಾಚ್ ಮಾಡಿ. Thank you.